ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಮ್ಮ ಬಿಜಾಪುರ ಸ್ಟೈಲ್ ಮಸ್ತ್ ಖಡಕ್ ಚುರುಮುರಿ ಚೂಡಾ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಏನು ಮಾಡ್ಬೇಕಂತ ನಿಮಗೆಲ್ಲರಿಗೂ ಗೊತ್ತೈತಿ. ಪಟ ಪಟ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಒಂದು ಲೈಕ್ನೂ ಮಾಡಿರಿ. ಈಗ ಬರ್ರಿ, ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಮೊದಲೇದಾಗಿ ರೀ, ನಾನು ಒಂದು ಕಪ್ ಅಷ್ಟು ಇಲ್ಲಿ ಶೇಂಗಾ ತೊಗೊಂಡೇನಿ ರೀ. ಶೇಂಗಾ ಈಗ ಹುರಿದು ತೊಗೊಂಡ್ಬಿಡೋಣ, ಯಾಕಂದ್ರೆ ಎಣ್ಣೆ ಒಳಗೆ ಹಾಕಿರೋ ಶೇಂಗಾ ಅಷ್ಟೊಂದು ಕ್ರಿಸ್ಪಿ ಆಗೋದಿಲ್ಲ ಶೇಂಗಾ ಅಂತ ನಾನು ಮೊದಲು ಹುರಿದಿಟ್ಕೊಂಡೇನಿ ರೀ. ಈಗ ಒಂದು ಕಡಾಯಿ ತೊಗೊಂಡು ಅದು ಸ್ವಲ್ಪ ಬಿಸಿ ಆದ್ಮ್ಯಾಗ ಒಂದು 2-3 ಸ್ಪೂನಷ್ಟು ದೊಡ್ಡ ಸ್ಪೂನ್ಲೆ ನಾ ಎಣ್ಣೆ ಹಾಕೋತೀನಿ ರೀ. ಆಮ್ಯಾಗ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ. ಜೀರಿಗೆ ಸಿಡೋದಾದ್ಮ್ಯಾಗ ಒಂದು 2-3 ಗಡ್ಡಿ ಅಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕೊಳಕತ್ತೀನಿ. ಆಮ್ಯಾಗ ಸ್ವಲ್ಪ ಇದಕ್ಕೆ ನಾನು ಇದ್ರ ಜೋಡಿನ ಕರ್ಬೇವನ್ನ ಹಾಕೋತೀನಿ. ಕರ್ಬೇವು ಜಾಸ್ತಿ ಹಾಕೋರಿ, ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ. ಈಗ ಕಟ್ ಮಾಡ್ಕೊಂಡಿದ್ದು ಸ್ವಲ್ಪ ನಾನಿಲ್ಲಿ ಕೊಬ್ಬರಿ ಹಾಕೋತೀನಿ ರೀ, ಈ ಥರ ಪೀಸ್ ಪೀಸ್ ಮಾಡಿಕೊಂಡು. ಈಗ ಇದಕ್ಕೆ ಸ್ವಲ್ಪ ನಾವು ತಿರುವಾಡ್ಕೊಂಡು ಇದ್ರ ಜೋಡಿನ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕೊಳ್ಳೋನು. ಈ ಅರಿಶಿನ ಹಾಕೊಂಡ್ಮ್ಯಾಗ ಮತ್ತೊಂದು ಸಲ ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋರಿ. ಆಮ್ಯಾಗ ನಾವು ಇಲ್ಲಿ ಮೊದಲ ಹುರಿದಿಟ್ಕೊಂಡಿರೋ ಶೇಂಗಾನು ಈಗ ಹಾಕೊಳ್ಳೋಣ್ರಿ. ಶೇಂಗಾ ಹಾಕೊಂಡ್ಮ್ಯಾಗ ಈ ಕೊಬ್ಬರಿ ಇನ್ನೊಂದು ಸ್ವಲ್ಪ ಕೆಂಪಾಗೋತನ ನೀವು ಇದನ್ನು ಮತ್ತೊಂದು ಸಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದಕ್ಕೆ ಖಾರದ ಪುಡಿ ಹಾಕೋತೀನಿ ನೋಡ್ರಿ. ನೀವು ಖಾರ ಎಷ್ಟು ತಿಂತೀರಿ ಅದರ ಅನುಗುಣವಾಗಿ ನೀವು ಖಾರ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಒಂದು ಚಮಚದಷ್ಟು ಹಾಕ್ಕೊಂಡೇನಿ. ಈಗ ಖಾರ ಅರಿಶಿನ ಎಲ್ಲ ಹಾಕೊಂಡಿದ್ದಾದ್ಮ್ಯಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ರಿ. ನಾನೊಂದು 2 ಸೇರಷ್ಟು ಇಲ್ಲಿ ಚುರುಮುರಿ ತೊಗೊಂಡೇನಿ ನೋಡ್ರಿ. ಈಗ ಅದ್ರೊಳಗೆ ಮಸಾಲೆ ಹಾಕೊಂಡ್ಬಿಟ್ಟು ಇದನ್ನು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಅದು ಕಡಾಯಿದಾಗ ಹತ್ಕೊಂಡಿರ್ತೈತೆ ನೋಡ್ರಿ ಮಸಾಲೆ, ಅದಕ್ಕೆ ಸ್ವಲ್ಪ ಚುರುಮುರಿ ಹಾಕ್ಕೊಂಡು ಈ ಥರ ಮಾಡಿ ಹಾಕೊಂಡ್ಬಿಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇವಾಗ ಹಾಕೋತೀನಿ ನೋಡ್ರಿ. ಇದ್ರ ಜೋಡಿನ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿರುವಂಥ ಸಕ್ರೆನೂ ಹಾಕೋತೀನಿ ರೀ. ಇದೆಲ್ಲ ಹಾಕ್ಕೊಂಡು ಇದೆಲ್ಲ ಪ್ರತಿ ಕಣಕ್ಕೂ ಹತ್ಕೊಳ್ಳೋಂಗೆ ಚೆಂದಾಗೆ ನೀವು ಚಲೋತ್ತಾಗೆ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ಬಿಟ್ರೆ ಚುರುಮುರಿ ಚೂಡಾ ರೆಡಿ ಆಕ್ಕವು ನೋಡ್ರಿ. ಈಗ ಪಂಚಮಿಗೆ ಉಂಡೆ ಕಟ್ಟಿರ್ತೀವಿ ನೋಡ್ರಿ, ಉಂಡೆ ಜೋಡಿನೂ ತಿನ್ನೋಕ್ಕಾಗಿರ್ಬೋದು, ಸಂಜೆ ಮುಂದೆ ಚಹಾ ಕುಡಿ ಟೈಮ್ಗೆ ಚಹಾ ಜೋಡಿ ತಿನ್ನಕ್ಕೂ ಆಗಿರ್ಬೋದು. ಮಸ್ತ್ ಖಡಕ್ ಚುರುಮುರಿ ರೆಡಿ ಆಗ್ಯಾವ ನೋಡ್ರಿ. ಈಗ ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಒಂದ್ಸಲ ಈ ಥರ ಚುರುಮುರಿ ಟ್ರೈ ಮಾಡಿರಿ, ಮಸ್ತಾಗಿ ಬರ್ತಾವು. ಹಂಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ, ಎಲ್ಲರಿಗೂ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ನಮಸ್ಕಾರ.